ನಮಸ್ಕಾರ ಸ್ನೇಹಿತರೆ, ಇವತ್ತು ನಾನು ಬೆಳ್ಳಂಬೆಳಗ್ಗೆ ಗುರುವಾರ ಅಂದರೆ ಗುರುವಾರ ಪ್ರತಿ ಗುರುವಾರ ಹಾವೇರಿಯಲ್ಲಿ ಏನು ನಡೆಯುತ್ತೆ ಏನು ನಡೆಯಲ್ಲ ಅನ್ನೋದನ್ನು ತೋರ್ಸೋಕೆ ಹೋಗ್ತಾ ಇದ್ದೀನಿ. ನಾನು ಬೆಳಗ್ಗೆ ಬಂದಿದ್ದು ಸುಮಾರು ನಾಲ್ಕರಿಂದ ಐದು ಗಂಟೆ ಒಳಗಡೆನೆ ಮನೆಯಿಂದ ಹೊರ ಬಂದಿದ್ದೆ. ಆದರೆ ಜೊತೆಗೆ ಇಲ್ಲಿ ಇವತ್ತು ನಾನು ಮಾರುಕಟ್ಟೆಗೆ ಬಂದಿರತಕ್ಕಂಥದ್ದನ್ನು ನೋಡ್ತಾ ಇದ್ದೀನಿ. ಜಾನುವಾರು ಮಾರುಕಟ್ಟೆಗೆ ಇವತ್ತು ಬಂದಿದ್ದೀನಿ. ಜಾನುವಾರು ಮಾರುಕಟ್ಟೆ ನಿಮಗೆ ಹತ್ತು ಗಂಟೆ ನಂತರ ನಡೆಯುತ್ತೆ. ಅಂದರೆ ಈ ದನಕರುಗಳು, ಎತ್ತು, ಆಕಳು, ಮತ್ತು ಈ ರೀತಿ ಎಮ್ಮೆ, ಈ ಈ ರೀತಿ ಮಾರಾಟ ಆಗ್ತಕ್ಕಂಥದ್ದು ಅಥವಾ ಕೊಳ್ತಕ್ಕಂಥದ್ದನ್ನು ಹತ್ತು ಗಂಟೆ ನಂತರ ಕೊಳ್ತಾರೆ ಅಥವಾ ಮಾರಾಟವನ್ನು ಮಾಡ್ತಾರೆ. ಅದಕ್ಕಿಂತ ಮೊದಲು ರಾತ್ರೋರಾತ್ರಿ ನಡೀತಕ್ಕಂಥ ಒಂದು ವ್ಯಾಪಾರ ಆಗಿರ್ಬೋದು, ವಹಿವಾಟು ಆಗಿರ್ಬೋದು, ಕೊಂಡುಕೊಳ್ಳೋರು, ತೆಗೆದುಕೊಳ್ಳೋರು, ಇದೆಲ್ಲವೂ ನಡೀತಕ್ಕಂಥದ್ದು. ಅಂದರೆ ಈ ಬುಧವಾರ ಏನು ಕಳೆಯುತ್ತೆ ನಾವು ಬುಧವಾರ, ಬುಧವಾರ ಅಂದರೆ ಎಷ್ಟು, ರಾತ್ರಿ ಒಂದು ಹನ್ನೆರಡು ಗಂಟೆ ಆದರೆ ಬುಧವಾರದ ಅವಧಿ ಮುಗೀತು. ಗುರುವಾರಕ್ಕೆ ಬರ್ತೀವಿ ನಾವು. ಗುರುವಾರ ರಾತ್ರಿ ಹನ್ನೆರಡು ಗಂಟೆಯಿಂದ ಶುರುವಾದರೆ ಅಲ್ಲಿಂದ ನಿಮಗೆ ರಾಜ್ಯದ ಮೂಲೆ ಮೂಲೆಯಿಂದ ಅಂದರೆ ನಿಮಗೆ ಬೇರೆ ಬೇರೆ ಜಿಲ್ಲೆಗಳಿಂದ ಸಾಕಷ್ಟು ರೀತಿಯಲ್ಲಿ ಈ ಮೇಕೆಗಳು, ಕುರಿಗಳು, ಆಡು ಇದೆಲ್ಲವೂ ಕೂಡ ಬರೋದಕ್ಕೆ ಸ್ಟಾರ್ಟ್ ಆಗುತ್ತೆ. ಅದ್ರ ಜೊತೆಗೆ ಏನಂತಂದರೆ ನಾನು ನಿಮಗೆ ಒಂದು ವಿಶೇಷ ಅಂತ ಹೇಳಬೇಕು. ಯಾಕೆ ಅಂತಂದರೆ ಹಾವೇರಿಯಲ್ಲಿ ನಿಮಗೆ ಪ್ರತಿ ಗುರುವಾರಕ್ಕೊಂದ್ಸರಿ ಈ ರೀತಿಯ ಒಂದು ದೊಡ್ಡ ಜಾತ್ರೆ ಏನೋ ಅನ್ಬೇಕು, ಆ ರೀತಿ ಒಂದು ವ್ಯಾಪಾರ ವಹಿವಾಟು ನಡೆಯುತ್ತೆ. ಅದರ ಜೊತೆಗೆ ಸುಮ್ಮನೆ ಅನ್ಕೋಬೇಡಿ ಸ್ನೇಹಿತರೆ, ಲಕ್ಷ ಲಕ್ಷ ಕೋಟಿ ಕೋಟಿ ವ್ಯಾಪಾರ ಇಲ್ಲಿ ನಡೆಯುತ್ತೆ ಅಂತಲೇ ಹೇಳ್ಬೋದು. ಯಾಕಂದರೆ ಈಗಾಗಲೇ ನಾನು ನಿಮ್ಗೆ ತೋರಿಸ್ತಾ ಹೋಗ್ತೀನಿ. ಒಂದು ಹಂತದಲ್ಲಿ ನಿಮಗೆ ನೋಡಿ ಎಲ್ಲೆಲ್ಲಿಂದ ಬಂದಿರಬಹುದು ಮೇಕೆಗಳು, ಕುರಿಗಳು, ಈ ರೀತಿ ಒಂದು ರಾಶಿ ರಾಶಿ ಬಂದಿರತಕ್ಕಂಥದ್ದು ನೋಡ್ತಾ ಇದ್ದೀವಿ. ಈಗ ನೋಡಿ, ನೀವು ಒಂದೊಂದು ಗಾಡಿಗಳನ್ನು ತೋರಿಸ್ತಾ ಹೋಗ್ತೀನಿ ನಾನು. ಒಂದೇ ಒಂದೇ ಊರಿನಿಂದ ಬಂದಿರತಕ್ಕಂಥದ್ದಲ್ಲ, ಯಾಕಂದರೆ ಒಂದೊಂದು ಗಾಡಿ ನಂಬರ್ನು ಕೂಡ ನೀವು ನೋಡಿದ್ರೆ ಗೊತ್ತಾಗುತ್ತೆ ನಿಮಗೆ. ಏನಂತಂದರೆ ಬೇರೆ ಬೇರೆ ಪಾಸಿಂಗ್ ಇರತ್ತಂಥದ್ದು, ಬೇರೆ ಬೇರೆ ಪಾಸಿಂಗ್ ಇರೋದು ಬೇರೆ ಬೇರೆ ಪಾಸಿಂಗ್ ಇರೋದನ್ನು ನಾವು ನೋಡ್ತಾ ಇದ್ದೀವಿ. ಅಂದರೆ ಈ ಪಾಸಿಂಗ್ ಲೆಕ್ಕದ ಮೇಲೆ ನಿಮಗೆ ಬೇರೆ ಬೇರೆ ಜಿಲ್ಲೆಯಿಂದ ಬಂದಿದ್ದಾವೆ ಗಾಡಿಗಳು. ಎಷ್ಟೊಂದು ಗಾಡಿಗಳು ಬಂದಿರ್ತವೆ ಅಂತಂದರೆ ತುಂಬಾ ಗಾಡಿಗಳು ಬೇರೆ ಬೇರೆ ಜಿಲ್ಲೆಯಿಂದ ಬಂದಂಥವ್ರು, ಅಂದರೆ ಕೊಂಡುಕೊಳ್ಳುವಂಥವ್ರಾಗಿರ್ಬೋದು, ತೆಗೆದುಕೊಳ್ಳುವಂಥವ್ರಾಗಿರ್ಬೋದು, ಅಥವಾ ಮಾರಾಟ ಮಾಡುವಂಥವ್ರಾಗಿರ್ಬೋದು. ತಮಗೆ ಒಂದು ವ್ಯಾಪಾರ ಯಾವ ರೀತಿ ಬರುತ್ತೋ ಆ ವ್ಯಾಪಾರಕ್ಕೆ ಬಂದ ಹಾಗೆ ಅದನ್ನು ಮುಗಿಸ್ಕೊಂಡು ತೆಗೆದುಕೊಂಡು ಹೋಗ್ತಕ್ಕಂಥದ್ದು ಇಲ್ಲಿನ ಒಂದು ರೂಢಿ. ಆದರೆ ಇದರ ಮಾರುಕಟ್ಟೆ ಮಾತ್ರ ನಿಮಗೆ ರಾತ್ರಿಯಿಂದ ಹಿಡಿದು ಬೆಳಗ್ಗೆ ಹತ್ತು ಗಂಟೆ ಒಳಗೆ ಕ್ಲೋಸ್ ಆಗ್ತಕ್ಕಂಥದ್ದು. ಇದು ಹತ್ತು ಗಂಟೆ ಅಷ್ಟೊತ್ತಿಗೆ ನಿಮಗೆ ತಗೋತೀನಂದರೂ ಯಾರೂ ಒಬ್ಬರು ಕೂಡ ಕೊಡುವಂಥವ್ರು ಸಿಗೋದಿಲ್ಲ, ಮಾರಾಟ ಮಾಡುವಂಥವ್ರು ಸಿಗೋದಿಲ್ಲ. ಯಾಕಂದರೆ ಇದರ ವ್ಯಾಪಾರನೇ ಹಾಗೆ. ಪ್ರತಿ ಗುರುವಾರ ನಿಮಗೆ ನಸುಕಿನ ಜಾವದಲ್ಲಿ ಅಂದರೆ ಸುಮಾರು ಎರಡು ಮೂರು ಗಂಟೆಯಿಂದನೇ ನಿಮಗೆ ಸ್ಟಾರ್ಟ್ ಆಗಿಬಿಡುತ್ತೆ ಮಾರ್ಕೆಟು. ಅಂದರೆ ಬೇರೆ ಬೇರೆ ಹಳ್ಳಿ ಜಿಲ್ಲೆಯಿಂದ ಸಾಕಷ್ಟು ಈ ಮೇಕೆ, ಕುರಿ ಇವುಗಳನ್ನೆಲ್ಲ ಹೊತ್ತುಕೊಂಡು ಗಾಡಿಗಳ ಮೂಲಕ ತೆಗೆದುಕೊಂಡು ಬರ್ತಾರೆ. ಈ ಗಾಡಿಗಳ ಮೂಲಕ ತೆಗೆದುಕೊಂಡು ಬಂದು ಇಲ್ಲಿ ನೋಡ್ಬೋದು ನೀವು. ನೋಡ್ರಿ, ಇಲ್ಲೆಲ್ಲ ವ್ಯಾಪಾರ ಹೇಗೆ ಮಾಡ್ತಾ ಇದ್ದಾರೆ. ಎಲ್ಲಿ ಎಲ್ಲಿ ಸಾಹೇಬ್ರೆ ಇವು? ಹಾಂ, ಹಿರಟ್ಟಿ. ಎಷ್ಟು ಎಷ್ಟು ತಗೊಂಬಂದಿದ್ರಿ ನೀವು?
ಹೌದು, ಹಾಂ ನೋಡಿ, ಓಕೆ, ಇದೆಲ್ಲ ನೋಡ್ತಾ ಹೋಗ್ಬೋದು ನೀವು. ಎಷ್ಟೊಂದು ಮೇಕೆಗಳು, ಕುರಿಗಳು ಇವೆಲ್ಲವನ್ನು ಕೂಡ ಒಂದು ವ್ಯಾಪಾರಕ್ಕಾಗಿ ತಂದಿರತಕ್ಕಂಥದ್ದು. ಇಲ್ಲಿ ನೋಡಿ, ಒಂದೇ ರಾಶಿ, ಒಂದೇ ಬಂಚು. ಈಗ ನಾವು ಏನೋ ಒಂದು ಚೈನ್ ಸರಪಳಿನ ಹಾಕಿರ್ತೀವಿ, ಆ ರೀತಿ ಹೇಗೆ ನಿಂತ್ಕೊಂಡಿದ್ದಾವೆ ಫುಲ್ಲು ಬಂಚು. ಇದು ಇದು ಒಂದು ರೀತಿ ತಳಿ ಅಥವಾ ಒಬ್ಬರಿಗೆ ಸೇರಿದಂಥದ್ದು ಅಂತ ಹೇಳ್ಬೋದು ನಾವು. ಅದ್ರ ಜೊತೆಗೆ ಅಲ್ಲೊಂದು ನೋಡ್ಬೋದು ನೀವು, ಅಲ್ಲಿ ಬಿಳಿ ತಳಿ, ಅದು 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 ಒಂದು ರೀತಿಯ ತಳಿ, ಅದು ಕೂಡ ಸಾಲಾಗಿ ಒಂದು ಇದನ್ನು ಕಟ್ಟಿರ್ತಾರೆ. ಇವಾಗ ನೋಡಿ, ಈ ಈ ಈ ಒಂದು ಇದನ್ನೇ ಬೇರೆ ಥರ ಕಾಣಿಸುತ್ತೆ ನಿಮಗೆ. ಈ ಒಂದು ಕುರಿಗಳೇ ಬೇರೆ ಥರ, ಅವ ಉದ್ದ ಮುಖ, ಏನಂತಂದರೆ ಒಂದೇ ತಳಿ ಇಷ್ಟೊಂದು ಇದ್ದಾವೆ. ಇವು ಒಬ್ಬರಿಗೆ ಸೇರಿರ್ತಕ್ಕಂಥದ್ದು. ಈ ರೀತಿ ಒಬ್ಬೊಬ್ಬರು ತಮ್ಮದೇ ಆದ ಒಂದು ಇದನ್ನು ಕಟ್ಕೊಂಡಿರ್ತಾರೆ. ಇಲ್ಲಿ ನೋಡಿ, ಒಂದೊಂದು ಬಂಚಲ್ಲಿ ಅವರವರ ಒಂದು ಜಾಗ ಏನಿರುತ್ತೋ ಆ ರೀತಿ ಕಟ್ಕೊಂಡಿರ್ತಾರೆ. ಇಲ್ಲಿ ನೋಡ್ರಿ, ಈಗ ವ್ಯಾಪಾರ ಮುಗಿತಾ ಇದೆ, ಅದನ್ನು ನಾನು ತೋರಿಸ್ತಾ ಹೋಗ್ತೀನಿ. ಅಲ್ಲಿ ಒಬ್ಬರು ವ್ಯಾಪಾರವನ್ನು ಮಾತುಕತೆಯನ್ನು ನಡೆಸಿದ್ದಾರೆ. ಅಂದರೆ ಇಷ್ಟಕ್ಕೆ ಕೊಡೋದಾ, ಇಷ್ಟಕ್ಕೆ ಮಾತಾಡೋಣ, ಹೀಗೆ. ಇಲ್ಲಿ ವ್ಯಾಪಾರನೇ ಒಂದು ರೀತಿ ಬೇರೆ ಥರ ಕಾಣಿಸುತ್ತೆ. ಮೊದಲು ಬರೀ ಮಾತಿಂದನೇ ಮುಗಿಯುತ್ತೆ, ಮಾತಿಂದ ಮುಗಿದು ನಂತರ ಇದರ ವ್ಯಾಪಾರ ವಹಿವಾಟು ನಿಮಗೆ ಒಂದೊಂದು ಕುರಿಗೂ ಒಂದು ಎಷ್ಟು ಆಯಿತು ಅನ್ನೋ ರೀತಿಯಲ್ಲಿ ನಡೆಯುತ್ತೆ. ಆ ರೀತಿಯಲ್ಲಿ ನಾವು ನೋಡ್ತಾ ಹೋಗ್ತೀವಿ. ನಿಮಗೆ ಇಲ್ಲಿ ನೋಡಿ, ಇದು ಒಂದು ವಿಶೇಷವಾದ ತಳಿ ಅಂತ ಹೇಳ್ಬೋದು. ಇವು ಬೇರೆ ಬೇರೆ ಅಂದರೆ ನಾನು ಈಗ ನಿಮಗೆ ಒಂದು ಉದಾಹರಣೆ ಹೇಳಿದೆ, ಬೇರೆ ಬೇರೆ ಜಿಲ್ಲೆಗಳಿಂದಲೂ ಕೂಡ ಇಲ್ಲಿ ವ್ಯಾಪಾರಕ್ಕಾಗಿ ಕುರಿ ಮತ್ತು ಮೇಕೆಗಳು ಆಗಮಿಸ್ತವೆ ಅಂತಂದು ಹೇಳಿ. ಅಂದರೆ ಯಜಮಾನ್ರೆ, ಎಲ್ಲಿದೆಯಲ್ಲ? ಬಾಗೇವಾಡಿ.
ಏನ್ ಕುರಿ ಹೇಳ್ತೇವೆ ಇವಕ್ಕೆ?
ಇದು ಯಾವ ತಳಿ, ಯಾವ ತಳಿ ಇದು?
ಬನ್ನೂರ? ಹಾ, ಗಿಣಿ ಮದ್ದೂರು.
ಗಿಣಿ ಮೋತಿ ಕುರಿ.
ಇಣಿಮದ್ದೂರು ಕುರಿ, ಇಣಿಮೋತಿ, ಇಣಿಮೋತಿ ಕುರಿ.
ಗಿಣಿ ಮೋತಿ ಕುರಿ.
ಹಾಂ, ಮಾತಾಡ್ತೀರಿ ಯಜಮಾನ್ರೆ ನೀವು?
ಹೇಳ್ರಿ, ಏನು ಹೇಳ್ಬೇಕು?
ಹಾಂ, ಕೆ ಅವ್ರಗಡೆ ಇದು ಇದು ಎಷ್ಟು ತಡ್ರಿ ಹಂಗೆ ಯಜಮಾನ್ರೆ, ಈಗ ಎಷ್ಟು ಕುರಿಗಳನ್ನ ತಗೊಂಬಂದ್ರಿ? ಯಾವ ಜಿಲ್ಲೆಯಿಂದ ಬಂದಿರೋ ನೀವು ಇಲ್ಲಿಗೆ?
ನಾವು ಇದೇ ಊರು ಹಾವೇರಿ ಜಿಲ್ಲೆಯವ್ರು ನಾವು, ತಾಲೂಕು ರಾಣೆಬೆನ್ನೂರು.
ಹಾಂ, ರಾಣೆಬೆನ್ನೂರು ತಾಲೂಕು.
ಹ್ಞೂ.
ಈಗ ಪ್ರತಿ ವಾರ ಈಗ ಈ ಮಾರುಕಟ್ಟೆ ವಿಶೇಷ ಏನು? ಎಷ್ಟು ಗಂಟೆಗೆ ಸ್ಟಾರ್ಟ್ ಆಗುತ್ತೆ, ಎಷ್ಟು ಗಂಟೆಗೆ ಕ್ಲೋಸ್ ಆಗುತ್ತೆ ಇದು ಬಂದಾಗ?
ಇದು ಹಾವೇರಿ ಸಂತೆ ಬುಧವಾರ ದಿವಸ
ಹಾಂ ಹಾಂ,
ಐದು ಗಂಟೆಯಿಂದ ಸ್ಟಾರ್ಟಿಂಗ್ ಆಗಿ ಮುಂಜಾನೆ ಹನ್ನೆರಡು ಗಂಟೆ ಮಟ್ಟ ಇರ್ತದೆ, ಗುರುವಾರ ಮಟ್ಟ ಫಿನಿಶ್.
ಹನ್ನೆರಡು ಗಂಟೆಗೆ ಫಿನಿಶ್ ಮುಗಿದೋಗ್ಬಿಡುತ್ತೆ. ಹಾಂ, ಯಾಕೆ ಬೆಳಗ್ಗಿನ ಅಷ್ಟು ಬೆಳಗ್ಗೆ ವ್ಯಾಪಾರ ಯಾಕಿದೆ ಅಂತ?
ಅಂದ್ರೆ ದೂರ ದೂರ ಹೋಗೋರು ಇರ್ತಾರಲ್ರಿ, ಖರೀದಿ ಮಾಡ್ಕೊಂಡು ಮಾಲ್ ತಗೊಂಡು ಹೋಗೋರು, ಅವ್ರಿಗೆ ದಾರಿ ದೂರ ಆಕತ್ತೆ ಅಂತ ದೌಡ ಖರೀದಿ ಮಾಡ್ಕೊಂಡು ದೂರ ಹೋಗಿ ಬರ್ತಾರೆ.
ಹಾಂ,
ಹೋದ್ರೂ ಸಾಯಂಕಾಲ ಆರು ಏಳು ಗಂಟೆ ಎಂಟು ಗಂಟೆಗೆ ಮುಟ್ತಾರೆ ಅವ್ರ ಊರಿಗೆ.
ತಮ್ಮ ತಮ್ಮ ಊರು ಮುಟ್ತಾರೆ.
ಬೆಂಗ್ಳೂರಿಗೆ ಹೋಗೋರು ಇರ್ತಾರೆ.
ಯಾವ್ಯಾವ ತಳಿ ಎಲ್ಲ ಬರ್ತಾವ್ರಿ ಇಲ್ಲಿ ನೀವು?
ಇವು ನಾಲ್ಕೈದು ಆರು ಜೊತೆ ತಳಿ ಬರ್ತಾವೆ, ಒಂದೇ ನಮೂನಿ ಬರ್ತವೆ.
ಹ್ಞೂ, ಅದ್ರೊಳಗೆ ಇದು ಇದು ಯಾವ್ದಿದು? ಬನ್ನೂರ ಯಾವ್ದು?
ಇದು ಜವರಿ, ಇದು ಜವರಿ, ಅದು ಗಿಣಿ ಮೋತಿ ಕುರಿ, ಗಿಣಿ ಗಿಣಿ ಮೋತಿ.
ಗಿಡಿಮತ್ತಿ, ಗಿಣಿಮೋತಿ ಗಿಣಿ ಮೋತಿ ಕುರಿ.
ಗಿಣಿ ಗಿಣಿ ಮತ್ತು ಕುರಿ ಕುರಿ
ಓಕೆ. ಅದೇ ಒಂದು ಅಂದಾಜು ಹೇಳ್ಬೇಕಂದ್ರೆ ಈಗ ಎ- ಎಲ್ಲೆಲ್ಲಿಂದ ಆ, ವ- ರಾಜ್ಯದ ಬೇರೆ ಬೇರೆ ಎಲ್ಲ ಜಿಲ್ಲೆಗಳಿಂದನೂ ಬರ್ತವೆ ಇವು.
ಬರ್ತಾವ್ರಿ.
ಆ, ಹೆಚ್ಚಿನದಾಗಿ ಬರೋದು ನಮ್ಮ ಹಾವೇರಿ ಜಿಲ್ಲೆಗೆ.
ಹಾವೇರಿ ಜಿಲ್ಲೆಗೆ.
ಹಾವೇರಿ ಜಿಲ್ಲೆಗೆ ಹೆಚ್ಚಿನ ಕುರಿ ಬರೋದು.
ಹೌದು ರೀ.
ಯಾವ ಜಿಲ್ಲೆಯಿಂದ ಹೆಚ್ಚಾಗಿ ಬರ್ತವೆ ಇಲ್ಲಿ ಅಂತ?
ಏ ಒಂದು ಜಿಲ್ಲೆಯಿಂದ ಬರೋದಿಲ್ಲ ರೀ ಇದು, ಎಲ್ಲ ಜಿಲ್ಲೆದಿಂದನೂ ಬರ್ತೈತಿ.
ಹಾ. ಹ್ಮ್ ಹ್ಮ್ ಹ್ಮ್
ಒಂದೇ ಭಾಗದಿಂದ ಬರೋದಿಲ್ಲ, ಎಲ್ಲ ಜಿಲ್ಲೆಯಿಂದನೂ ಬಂದು ಇಲ್ಲಿಗೆ ಸ್ಟಾಪ್ ಆಗೈತಿ.
ಯಾಕಷ್ಟು ಫೇಮಸ್ ಹಾವೇರಿ ಕುರಿ ಮಾರ್ಕೆಟ್ ಮಾರ್ಕೆಟ್?
ಇಲ್ಲಿ ಯಾಕೆ ಫೇಮಸ್ ಅಷ್ಟು ಫೇಮಸ್ ಅಂತಂದರೆ ಮಟನ್ ತಿನ್ನೋರು ಜಾಸ್ತಿ ಜನ ಈ ಭಾಗದಲ್ಲಿ.
ಹಾ, ಈಗ ಈ ಭಾಗದಲ್ಲಿ. ಹಾ.
ಹಾಗಾಗಿ ಈ ಕಡೆ ಕುರಿ ಹೆಚ್ಚಿನ ಮಾರಾಟ ಮಾರ್ತೈತಿ. ಮಾರಿದ್ರೂ ಆಮ್ಯಾಗ ಬೇರೆ ಬೇರೆ ದೇಶದಿಂದ ತಗೊಂಬಂದು ಇಲ್ಲಿ ಮಾರ್ತಾರೆ.
ಈಗ ಈಗ ಮಾಳ ಅಂತ ಒಂದು ಹಬ್ಬ ಬರ್ತತಿ, ಇದು ಇದು ಇದೇನೋ ಪರಿಣಾಮ ಬೀರ್ತತ್ರಿ ಅದಕ್ಕೆ?
ಆತ್ರಿ ಅದು.
ಹೆಚ್ಚಿನ ವ್ಯಾಪಾರ ಹಂಗೇನೋ ಆಗ್ತತಿ ಅದಕ್ಕೆ?
ಆಗತ್ತೆ ರೀ, ಹಾಂ ಆಗತ್ತೆ.
ಆಗುತ್ತೆ.
ಒಮ್ಮೆ ಲಾಸ್ ಆಕತಿ, ಒಮ್ಮೆ ಲಾಭ ಆಕತಿ, ಹೇಳೋಕ್ಕಾಗೋದಿಲ್ಲ ಇದು. ಸಂತೆ ಮಾರ್ಕೆಟಿಂದ ಯಾರಿಗೂ ಹೇಳೋಕ್ಕಾಗೋದಿಲ್ಲ.
ನಿಮ್ಮ ಹೆಸರು?
ಬಸವ.